ಒಂದು ನಿಜವಾದ ಹೋರಾಟಗಾರರಿಗೆ ಧಮಕಿ ಹಾಕೋದಾಗ್ಲಿ, ಕೇಸ್ ಮಾಡ್ತೈತೆ ಅಂಜಿಕೆ ಹಾಕೋದಾಗ್ಲಿ, ಇಂಥವು ಕೇಸ ಕಟ್ಲ ಸಂಘಟನಾ ಹೋರಾಟಗಾರ ಮ್ಯಾಗ ಅವೆಲ್ಲ ಕಾಮನ್ ಆಗ್ಬಿಟ್ಟಾವ. ಒಂದ್ ಬೇಡ ನೂರ್ ಕೇಸ್ ಹಾಕಿದ್ರು ಯಾರು ಯಾರಿಗೆ ಅನ್ಸುದಿಲ್ಲ. ನಾವು ನ್ಯಾಯಯುತ ಮಂದಿ, ಸಂಘಟನಾ ಅನ್ಯಾಯ ವಿರುದ್ಧ ಹೋರಾಟ ಹೋರಾಡಕ್ಕೆ ನಾವು ಇದ್ದೇವೆ. ಬಾಬಾ ಸಾಹೇಬ್ ತತ್ವ ಸಿದ್ಧಾಂತ ಪಾಲಿಸಿದೇವಿ. ಬಿಡಿಕಿಸಿ ನೀವೀಗ ನಾವು ಶಾಂತತೆ ಹೋರಾಟ ನಮ್ ಮುಂದೆ ನಡೆದೀಗ. ಬಿಡಿಕಿಸಿ ನೀವೀಗ ಶಾಂತತೆ ಎರಡು ದಿವಸ ಮೂರು ದಿವಸ ಟೈಮ್ ಕೊಡ್ತೇವೆ ನಾವೀಗ. ಮತ್ತ ಏನೋ ಎರಡು ದಿವಸನಾಗ ನಾವು ಬಗೆಹರಿಲಿಲ್ಲಪ್ಪ ಅಂತಂದ್ರ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಪ್ರತಿಭಟನೆ ಮಾಡ್ತೈತೆ, ಮುಂದಿನ ದಿನಮಾನ ಎಚ್ಚರಿಕೆ ಕೊಡ್ತೇವೆ ನಾವು. ಮತ್ತೆ ಇಂಥ ಕೇಸ ಕಟ್ಟ ನೂರು ಮಾಡಿದ್ರು ಯಾರು ಅಂಜುದಿಲ್ಲ. ಎಲ್ಲಾ ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತ ಪಾಲಿಸಿದೇವೆ, ಬಾಬಾ ಸಾಹೇಬ್ ಮಕ್ಳಿದ್ದೇವೆ ನಾವು.
ಕೊಟ್ಬಿಟ್ಟು
ಹಾ ಅಲ್ಲ, ನೀವೆಲ್ಲ ನಿಮ್ಗೆ ಹೇಳ್ಬೇಕಾಗ್ತಾರ ಸರ್ ಎಲ್ಲ.
ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ಶ್ರೀ I G Jamagundi ಅನುದಾನಿತ ಪ್ರೌಢಶಾಲೆ ಇಂಡಿ ರೈಲು ನಿಲ್ದಾಣ ಇದರ ಮೇಲೆ ಕ್ರಮ ಜರುಗಿಸುವಂತೆ ಮತ್ತು ಬೇಜವಾಬ್ದಾರಿತನ ವರ್ತನೆ ಕುರಿತು ಬಿ ಇ ಒ ಅಮಾನತಿಗೆ ಆಗ್ರಹಿಸಿ ಈ ಎಲ್ಲ ಕಾರಣಗಳ ಒಂದು ಜೊತೆಗೂಡಿಸಿಕೊಂಡು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕನಿಷ್ಠ ಇವತ್ತು ಎರಡು ದಿನಗಳವರೆಗೆ ಸಾಗಿಕೊಂಡು ಬಂದಿತ್ತು. ಈ ಎರಡು ದಿನಗಳವರೆಗೆ ಯಾವುದೋ ಅಧಿಕಾರಿಗಳು ನಿಮ್ಮ ಒಂದು ಈ ಕರೆಗೆ ಸ್ಪಂದನೆ ಮಾಡಿಲ್ಲ. ಬಟ್ ಅದಕ್ಕೆ ಈ ಕ ಈ ಸ್ಪಂದನೆಯ ಕುರಿತು ತಾವೇನು ಹೇಳ್ತೀರಿ? ಮತ್ತು ಇನ್ನು ಈಗ ಜಸ್ಟ್ ನಮ್ಮ ಇಂಡಿ ಪೊಲೀಸ್ ಶಹರ್ ಠಾಣೆಯ ಪಿ ಐ ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಪ್ರದೀಪ್ ಬಿ ಸಿ ಅವರು ಬಂದು ಆಗಮಿಸಿದ್ರು. ಅವರು ತಮಗೆ ತಮ್ಮ ವಿಚಾರಧಾರೆಗಳನ್ನು ಮೋಸ್ಟ್ಲಿ ಆಗಿ ತಿಳಿಸಿರಬಹುದು. ಈ ಎಲ್ಲ ಒಂದು ವಿಷಯಗಳ ಕುರಿತು ಸರ್ ನ್ಯಾಯವಾದಿಗಳು ಆದ ತಾವು ಏನು ಹೇಳ ಬಯಸ್ತಾರೆ ಈ ಸಂದರ್ಭದಲ್ಲಿ?
ಸರ್, ತಮಗೆ ಗೊತ್ತು, ಈಗಾಗಲೇ ತಮ್ಮ ಮಾಧ್ಯಮದ ಮುಖಾಂತರ ನಾನು ಎಲ್ಲ ವಿಷಯಗಳನ್ನು ಹೇಳಿದ್ದೀನಿ. ಈ ಪ್ರತಿಭಟನೆ ಕುಂತಿದ್ದು, ಈ ಅನಿರ್ದಿಷ್ಟಾವಧಿ ಧರಣಿ ಕುಂತಿದ್ದು, ಯಾಕೆ ಕುಂತಿದ್ದೀವಿ ಅನ್ನೋದಂಥದ್ದೆಲ್ಲನೂ ಈ ಹಿಂದೆ ಹೇಳಿದ್ದೀನಿ. ಈಗ ಇವತ್ತು ಮೂರನೇ ದಿವಸ ನಾವು ಈ ಧರಣಿಯನ್ನು ಕುಂತು, ಒಂದು ಏನಪ್ಪ ಅಂತಂದರೆ, ಯಾವ ಒಂದು ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸ್ತಾ ಬಂದಿರತಕ್ಕಂಥ ಏನು ಶ್ರೀ I G Jamagundi ಅನುದಾನಿತ ಪ್ರೌಢಶಾಲೆ ಇತ್ತಲ್ಲ, ಈ ಪ್ರೌಢಶಾಲೆಗೆ ಸಂಬಂಧಪಟ್ಟಂಗೆ ಎಲ್ಲ ದಾಖಲೆಗಳ ಸಹಿತ ಇಲಾಖೆಗೆ ಕೊಟ್ಟ ನಂತರ ಅಥವಾ ಇಲಾಖೆ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೂ ಕೊಟ್ಟಿದ್ದ ದಾಖಲೆಗಳ ಆಧಾರದ ಮೇಲೆ ಆ ಒಂದು ಶಾಲೆಗೆ ಸಹಾಯಧನವನ್ನು ಮುಂದುವರಿಸಿಕೊಂಡು ಬಂದಿರತಕ್ಕಂಥದ್ದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಹತ್ರ ಈಗ ಯಾವುದೇ ರೀತಿಯಿಂದ ಕ್ರಮ ಜರುಗಿಸಲಿಕ್ಕೆ ಅವ್ರ ಕೈಲಿ ಆಗ್ತಿಲ್ಲ ಅಂಥೇಳಿ ನಾನು ಈ ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸ್ತೀನಿ. ಯಾಕಪ್ಪ ಅಂತಂದರೆ, ಒಂದು ಆಯಾಮದಲ್ಲಿ ಅವ್ರು ಏನು ಮಾಡ್ತಿದ್ರು ಅಂತಂದರೆ, ಇಷ್ಟು ದಿವಸ ಕೇವಲ ಶಾಲೆಯ ಧಾ ಏನು ನಿಯಮಬಾಹಿರವಾಗಿ ನಡೆದಿದ್ರು ಕೂಡ ಅದಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಅವರು ಸಹಾಯ ಮಾಡಿದರು. ಯಾವಾಗ ಅರ್ಜಿದಾರನಾಗಿ ಒಬ್ಬ ಹೋರಾಟಗಾರನಾಗಿ ನಾನು ಈ ಇಶ್ಯೂನ ಎತ್ಕೊಂಡು ಎಲ್ಲ ದಾಖಲೆ ಸಹಿತ ಆ ಇಲಾಖೆ ಗಮನಕ್ಕೆ ತಂದ ನಂತರ ಕ್ರಮ ಜರುಗಿಸದೇನೆ ಇವರು ಯಾವ ಯಾವ ಇದಕ್ಕೆ ಹೋಗ್ತಿದ್ದಾರೆ ಅಂತಂದರೆ, ಮಾನ್ಯ ಬಿ ಅವರು ಬರೀ ಕೇವಲ ಅರ್ಜಿಗಳ ಕ್ರಮ ಏನಾಗಿದೆ ಅಂತ ಕೇಳಕ್ಕೆ ಹೋದ್ರೇ ನಮ್ಮ ಮೇಲೆ ಏನಪ್ಪ ಅಂತಂದ್ರೆ ದರ್ಪದಿಂದ ಮಾತಾಡೋದಾಗ್ಲಿ ಅಥವಾ ಹೆದರಿಸೋದಾಗ್ಲಿ ಮಾಡ್ತಿದ್ದಾರೆ. ಇವರು ಮೊದಲು ಆ ಶಾಲೆಯನ್ನು ನಿಯಮ ಬಾಹಿರವಾಗಿ ನಡೆಸ್ಕೊಂಡು ಬಂದಿದ್ದು ಒಂದು ಆಯಾಮ ಆದರೆ, ಇನ್ನೊಂದು ಕಡೆ ಏನಂತಂದರೆ ಎಲ್ಲಿ ಶಾಲೆ ಸಹಾಯಧನ ರದ್ದು ಮಾಡಿದ್ರೆ ಅಥವಾ ಸಹಾಯ ಇದು ಮಾನ್ಯತೆ ನವೀಕರಣವನ್ನು ರದ್ದು ಮಾಡಿದ್ರೆ ಎಲ್ಲಿ ಇಲಾಖೆನೂ ಕೂಡ ಇದರಲ್ಲಿ ಏನಂತಂದರೆ ಇಲಾಖೆಯ ಒಂದು ಏನಂತಂದ್ರೆ ಕರ್ತವ್ಯ ಲೋಪ ಹೊರಗೆ ಬೀಳ್ತದೆ ಅನ್ನೋ ಒಂದು ಕಾರಣಕ್ಕಾಗಿ ಹೋರಾಟಗಾರರಿಗೆ ಧಮಕಿ ಹಾಕುವುದು, ಹೋರಾಟಗಾರರಿಗೆ ಹೆದರ್ಸುವುದು, ಬೆದರಿಸುವಂಥ ಒಂದು ಇದು ಇಳಿದು ಬಿಟ್ಟಿದ್ದಾರೆ. ಈ ನಾನೇನಂತಿದ್ದೀನಿ ಅಂತಂದರೆ, ಒಂದು ಅರ್ಜಿಗೆ ಸಂಬಂಧಪಟ್ಟಂಗೆ ಕ ಏನು ಕ್ರಮ ಆಗಿದೆ ಅಂತೇಳಿ ಕೇಳಲಿಕ್ಕೆ ಹೋದಾಗ ಮಾನ್ಯ ಬಿ ಒ ಮೇಡಮ್ ಅವರು ಕೇವಲ ಅರ್ಜಿಗೆ ಏನಾಗಿದೆ ಏನಿಲ್ಲ ಅಂತೇಳಿ ಹೇಳಿದ್ರೆ ಸಾಕಾಗಿತ್ತು. ಅವ್ರು ಏನು ಮಾಡ್ತಾರಂತಂದರೆ, ನೀನು ಹೊರಗೆ ನಡಿ, ಇಲ್ಲಿ ನಿಮ್ಗೆ ಹೇಳಕ್ಕೆ ನನಗೆ ಇದು ಇಲ್ಲ, ನಿನ್ನ ಅರ್ಜಿಗಳ ಬಗ್ಗೆ ನಾನು ಏನು ತಲೆನೇ ಕೆಡಿಸ್ಕೊಳ್ಳಲ್ಲ ಅನ್ನುವಂಥ ಏನು ಈ ದರ್ಪದ ಮಾತುಗಳನ್ನು ಮಾತಾಡ್ತಾರಲ್ಲ, ಇವರು ಉದ್ದೇಶ ಏನು ಅಂತೇಳಿ ನಾನು ಕೇಳ್ತೀನಿ ಈ ಮಾಧ್ಯಮದ ಮೂಲಕ. ಒಂದು. ಎರಡನೇದೇನಪ್ಪ ಅಂತಂದರೆ, ನೀವು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ನೇಮಕ ಆಗಿ ಇಲ್ಲಿ ಈ ಕುರ್ಚಿ ಮೇಲೆ ಕುಂತಿದ್ದೀರೋ ಅಥವಾ ಕೇವಲ ಈ ಒಂದು ನಿಯಮ ಬಾಹಿರವಾಗಿ ಕಾರ್ಯನಿರ್ವಹಿಸತಕ್ಕಂಥ ಈ ಶಾಲೆಯ ಸಲುವಾಗಿನೇ ಈ ಅಧಿಕಾರ ನೀವು ಕುರ್ಚಿನ ಹಿಡಿದಿರ ಅಂತೇಳಿ ನೀವು ಸ್ಪಷ್ಟಪಡಿಸ್ಬೇಕಾಗ್ತದೆ. ಅಲ್ಲಿ ಇನ್ನೊಂದೇನಪ್ಪ ಅಂತಂದರೆ, ಅಷ್ಟೆಲ್ಲನೂ ಒಬ್ಬ ಹೋರಾಟಗಾರನಿಗೆ ಅವಮಾನ ಮಾಡಿದ ನಂತರನೂ ಕೂಡ ಕೆಲವು ಹಿರಿಯರು ಮತ್ತು ಕೆಲವು ಕಚೇರಿ ಸಿಬ್ಬಂದಿಗಳು ಬಂದು, ಮಾಧ್ಯಮದವರು ಕೂಡ ಇದ್ದರು. ಅವಾಗ ಬಂದು ಆ ವಿಚಾರವನ್ನು ಪ್ರಸ್ತಾಪಿಸಿದಾಗ ಮೇಡಮ್ ಅವರು ಅಟ್ಲೀಸ್ಟ್ ಸೌಜನ್ಯಕ್ಕಾದರೂ ನಾನು ಏನೋ ಒಂದು ಮಾತಾಡೋ ಭರದಲ್ಲಿ ಮಾತಾಡಿದ್ದೀನಿ, ಸರಿಪಡಿಸ್ಕೋತೀನಿ ಅಂತ ಹೇಳಿದ್ರು ಕೂಡ ಸಾಕಾಗ್ತಿತ್ತೇನೋ. ಇಲ್ಲಿವರೆಗೂ ಮೇಡಮ್ ಅವರು ತಾವು ಮಾತಾಡಿದ್ದಾಗಿರ್ಬೋದು, ತಮ್ಮ ವರ್ತನೆ ಬಗ್ಗೆ ಇಷ್ಟೆಲ್ಲ ಹೋರಾಟಗಳು ನಡೆದಿದ್ದಾಗಿರ್ಬೋದು, ಅಥವಾ ಆ ಶಾಲೆ ಮೇಲೆ ಕ್ರಮ ಜರುಗಿಸಿಲ್ಲ ಅಂತೇಳಿ ಏನು ಹೋರಾಟ ನಡೆದಿದೆ, ಇದ್ರ ಬಗ್ಗೆ ಇಲ್ಲದೇ ತಿರುಗಾಡ್ತಿರ್ತಾರೆ, ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಬಟ್ ಇಲ್ಲಿಯವರೆಗೂ ಒಂದು ದಿವಸನೂ ಕೂಡ ಏನಾಯಿತು ಏನಿಲ್ಲ, ಅಥವಾ ನಾನು ಇದು ಸರಿಪಡಿಸ್ತೀನಿ ದಯವಿಟ್ಟು ಹೇಳ್ರಿ, ಅಥವಾ ಇಲ್ಲ ಒಂದಿಷ್ಟು ಟೈಮರ ಕೊಡ್ರಿ ಅಂತ ಅನ್ನುವಂಥ ಮಾತುಗಳು ಯಾವುದೂ ಇಲ್ಲಿ ತನೂ ಆಡಿಲ್ಲ. ಅಷ್ಟಲ್ಲದೆ ಈ ವಿಷಯ ಬಹುಶಃ ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ವಿಜಯಪುರ ಅವರಿಗೂ ಗಮನಕ್ಕಿದೆ. ಆಲ್ಮೋಸ್ಟ್ ಆಲ್ ಈ ಈ ಈ ಶಾಲೆಯ ಕುರಿತು ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲ ಗೊತ್ತಿದ್ದು ಕೂಡ ಯಾವುದೇ ಅಧಿಕಾರಿಗಳು ಇಲ್ಲಿ ತನೂ ಬಂದು ನನ್ನ ಹೋರಾ ನನ್ನ ಹೋರಾಟದ ಹಕ್ಕೊತ್ತಾಯಗಳು ಏನಿದಾವೆ ಅಂತೇಳಿ ಇಲ್ಲಿವರೆಗೂ ಸ್ಪಂದಿಸಿಲ್ಲ. ಆಮೇಲೆ ಮುಂದುವರೆದು ಏನು ಹೇಳ್ತೀನಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ ಅಂತಂದರೆ, ತಾವು ಕೇಳಿದ್ರಿ ಈಗಾಗಲೇ ಪೊಲೀಸರು ಬಂದಿದ್ರು ಅಂತೇಳಿ. ಏನಪ್ಪ ಅಂತಂದರೆ, ಯಾವುದೇ ಒಂದು ಧರಣಿ ಸತ್ಯಾಗ್ರಹ ನಡೆದಾಗ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕಾಗಿ ಮತ್ತು ಆ ಧರಣಿ ಸತ್ಯಾಗ್ರಹದ ಕುರಿತು ಕೆಲವೊಂದಷ್ಟು ಇಲಾಖೆ ನಿಯಮಗಳಿರ್ತವೆ, ಪೊಲೀಸ್ ಇಲಾಖೆ ನಿಯಮಗಳು. ಆ ಕಾರಣಕ್ಕಾಗಿ ಇಲಾಖೆ ನಮ್ಮಿಂದ ಮಾಹಿತಿ ತಗೊಳ್ಳೋದು ಅವೆಲ್ಲನೂ ಇದ್ದೇ ಇರ್ತವೆ. ಅವೆಲ್ಲನೂ ಮಾಧ್ಯಮದ ಮುಖಾಂತರ ಹೇಳೋದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಬಹುಶಃ ಮಾನ್ಯ ಪೊಲೀಸ್ ಇನ್ಸ್ಪೆಕ್ಟರು ಬಂದು ನಮ್ಗೆ ಈ ಹೋರಾಟದ ಬಗ್ಗೆ ಸ್ವಲ್ಪ ಮಾಹಿತಿನೂ ಕೇಳಿದ್ರು. ಮತ್ತು ಈ ಹೋರಾಟವನ್ನು ನಾನು ಕೂಡ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ಮೇಡಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಹಕ್ಕೊತ್ತಾಯ ಏನದೆ ಅದ್ರ ಬಗ್ಗೆ ಮಾತಾಡಿ ಇದು ಪರಿಹರಿಸಲಿಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದರೆ ನನಗೆ ಭಾಳ ಖುಷಿ ಇದೆ. ನಾನು ಇಲಾಖೆಗೆ ಸ್ಪೆಷಲಿ ಇವನ್ ಈಗ ಶಿಕ್ಷಣ ಇಲಾಖೆ ವಿರುದ್ಧ ನನ್ನ ಹೋರಾಟ ಇದ್ದರೂ ಕೂಡ ಇಲಾಖೆಗೆ ಈ ಹೋರಾಟದ ಮುಖಾಂತರ ಯಾವುದೇ ರೀತಿಯ ತೊಂದರೆ ಮಾಡಿಲ್ಲ.
ನಾನು ಸಾರ್ವಜನಿಕರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಜಾಗನೂ ಕೊಟ್ಟು ಮತ್ತು ಕಚೇರಿಗೆ ಕೆಲಸಕ್ಕೆ ತೊಂದರೆ ಮಾಡ್ದೇನೆ ಮತ್ತು ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರ್ದಂಗೆ ಶಾಂತಿಯಾಗಿ ಶಾಂತಿ ರೀತಿಯಲ್ಲಿ ಏನು ಮಾಡ್ತಿದ್ವಿ, ಮೂರನೇ ದಿವಸ ಧರಣಿಯನ್ನು ಮಾಡ್ತಿದ್ದೀವಿ. ಮುಂದುವರೆದು ಇನ್ನೂ ಒಂದು ಎರಡು ದಿವಸ ಇನ್ನೊಂದೆರಡು ದಿವಸ ನಾವು ಇದೇ ರೀತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ನಮಗೇನಾದರೂ ನೀವು ನನ್ನ ಹಕ್ಕೊತ್ತಾಯಗಳೇನದಾವ ಅದು ಏನಾದರೂ ಪರಿಹರಿಸೋದಿದ್ರೆ ಮಾತ್ರ ನನ್ನ ಬ ನನ್ನ ನನ್ನ ಹೋರಾಟ ಕೈ ಬಿಡ್ರಿ ಅಂತೇಳಿ ಹೇಳ್ರಿ. ವಿನಾಕಾರಣ ನೀವು ಯಾವುದೋ ಒಂದು ಇದ್ರೊಳಗೆ ನನ್ನ ಹೋರಾಟ ಕೈ ಬಿಡ್ರಿ, ನಾವು ಮುಂದೆ ನೋಡೋಣ ಅನ್ನುವಂಥದ್ದು ಏನಾದರೂ ಯಾವುದೇ ಅಧಿಕಾರಿಗಳು ಬಂದು ಹೇಳಿದ್ರು ಕೂಡ ನಾನು ಕೇಳಂಗಿಲ್ಲ. ನಾನು ಸಂವಿಧಾನದತ್ತವಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗಿದೆ ಅನ್ನೋ ಕಾರಣಕ್ಕಾಗಿ ಮತ್ತು ಒಂದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಏನು ಸಂವಿಧಾನಾತ್ಮಕ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅನ್ನೋ ಕಾರಣಕ್ಕಾಗಿ ಒಂದು ಸಮುದಾಯದ ಪರವಾಗಿ ನಾನು ಇಲ್ಲಿ ಹೋರಾಟ ಮಾಡುವಾಗ ನನಗೆ ಹಕ್ಕೊತ್ತಾಯಗಳು ಈಡೇರಿಸದೇನೆ ನೀವು ಹೋರಾಟ ಕೈ ಬಿಡ್ರಿ ಅಂತಂದರೆ ನಾನು ಯಾವುದೇ ಕಾರಣಕ್ಕೂ ಬಿಡಂಗಿಲ್ಲ. ನನ್ನ ನನ್ನ ಹೋರಾಟ ಇದೇ ರೀತಿ ಮುಂದುವರಿತದೆ. ಮುಂದಿನ ದಿನಮಾನಗಳಲ್ಲಿ ಅದು ಯಾವ ತಿರುವು ಪಡೀತದೆ ಅನ್ನೋದು ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಮತ್ತೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಈಗ ಹದಿನಾಲ್ಕನೇ ತಾರೀಕು ಸಿ ಎಂ ಅವರು ಇಂಡಿಗೆ ಬರ್ಲಾಕತ್ತಾರ. ಹದಿನಾಲ್ಕನೇ ತಾರೀಕಿಗೆ ಸಿ ಎಂ ಅವ್ರು ಇಂಡಿಗೆ ಬರ್ಲಾಕತ್ತಾರ. ರಾಜಕೀಯ ಒತ್ತಡಗಳು ಏನಾದರೂ ಬಂದ್ರೆ ಇದು ನಿಮ್ಮ ಹೋರಾಟ ನಿಲ್ಲಿಸಿ ಅಂದ್ರೆ ತಾವೇನು ಮಾಡ್ಬೋದು?
ನಾನು ಸುಮಾರು ಮೂರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದೀನಿ. ಸಿ ಎಂ ಅವರು ಇವತ್ತು ಬರ್ತಿರ್ ಹದಿನಾಲ್ಕನೇ ತಾರೀಕಿಗೆ ಈ ತಿಂಗಳು ಬರ್ತಿರ್ಬೋದು, ಬಟ್ ನನ್ನ ಹೋರಾಟ ಎರಡು ಮೂರು ವರ್ಷದಿಂದ ನಡೆ ನಿತ್ಯ ನಿರಂತರ ನಡೆದಿದ್ದೈತಿ. ನಾನು ಯಾವುದೇ ರಾಜಕೀಯ ಪ್ರೇರಿತವಾಗಿ ಈ ಧರಣಿಯನ್ನು ಕೂಡುದಾಗಲಿ ಅಥವಾ ಯಾವುದೋ ಒಂದು ದುರುದ್ದೇಶದಿಂದ ಇಲ್ಲಿ ಕೂಡುದಾಗಲಿ ಮಾಡಿಲ್ಲ. ನಾನು ಮೂರು ವರ್ಷದಿಂದ ಸತತ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಈ ಸಮಯ ಏನು ಮೇಡಮ್ ಅವರ ವರ್ತನೆಯಿಂದ ಈ ಸ ಇದು ಏನು ಧರಣಿ ಕುಂದಿರುವಂಥ ಅನಿವಾರ್ಯತೆ ಏನು ಬಂತು, ನಾನು ಕುಂತಿದ್ದೀನಿ. ನನಗೂ ಮತ್ತು ಸಿ ಎಂ ಅವರು ಬರ್ತಕ್ಕಂಥ ಆಗಮನಕ್ಕೂ ಯಾವುದೇ ರೀತಿಯಿಂದ ಸಂಬಂಧ ಇಲ್ಲ. ಒಂದು ವೇಳೆ ಸಾಧ್ಯ ಆದರೆ ನನ್ನ ಜೊತೆ ನನ್ನ ಹೋರಾಟದ ಸಂಗಾತಿಗಳಿದ್ದಾರೆ, ಆಮೇಲೆ ಕೆಲವೊಂದು ಸಂಘಟನೆಗಳು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ ಅವರು, ಆಮೇಲೆ ನನ್ನ ಹಿತೈಷಿಗಳಿದ್ದಾರೆ. ಅವರ ಒಂದು ಸೂಕ್ತ ಒಂದು ಒಂದು ಏನೋ ಒಂದು ಮಾರ್ಗದರ್ಶನದಲ್ಲಿ ಅದು ಕಾನೂನು ಚೌಕಟ್ಟಿನಲ್ಲೇ ಆಗಿದ್ದೇ ಆಗಿದ್ದರೆ ಬಹುಶಃ ಸಿ ಎಂ ಅವ್ರಿಗೂ ಕೂಡ ಈ ಮನವಿಯನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತೀವಿ. ಅದು ಮುಂದಿನ ದಿನಮಾನಗಳು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಮಗೆ ಯಾವುದೇ ರಾಜಕೀಯ ಒತ್ತಡಗಳು ಇಲ್ಲಿವರೆಗೂ ಬಂದಿಲ್ಲ. ಕೇವಲ ಸೌಜನ್ಯತವಾಗಿಯೇ ನಮಗೆ ಈ ಧರಣಿಯನ್ನು ಕೈ ಬಿಡ್ರಿ ಅಂತ ಹೇಳ್ತಿದ್ದಾರೆ ಹೊರತು ನಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಸೋದ್ರ ಬಗ್ಗೆ ಯಾರೂ ಇಲ್ಲಿ ತನಕ ಹೇಳಿಲ್ಲ.
ಸರ್, ಈಗ ಮಾನ್ಯ ಬಿ ಒ ಅವರು ತಮ್ಮ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗ್ಯಾರ ಅಂತೇಳಿ ಇನ್ಫಾರ್ಮೇಷನ್ ತಮಗೆ ಬಂದಿತ್ತು, ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಈಗ ತಾವು ಈಗಾಗಲೇ ಕೆಲವೊಂದು ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ಈ ತಮ್ಮ ಮಾಧ್ಯಮದಲ್ಲೂ ಕೂಡ ಬಂದಿರಬಹುದು. ಮೇಡಮ್ ಅವರ ವರ್ತನೆ ವಿಡಿಯೋ ಸಹಿತ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಿದೆ. ಆಮೇಲೆ ಒಬ್ಬ ಅರ್ಜಿದಾರನಾಗಿ ನಾನೇನು ಮಾತಾಡಿದ್ದೀನಿ, ಮೇಡಮ್ ಅವರು ಯಾವ ರೀತಿ ಅದಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ, ಯಾವ ರೀತಿ ವರ್ತನೆ ಮಾಡಿದ್ದಾರೆ ಅನ್ನುವಂಥದ್ದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಈಗ ಈಗ ನಾನೇನಂತಿದ್ದೀನಿ ಅಂತಂದರೆ, ಮೇಡಮ್ ಅವರು ಕಾನೂನು ಚೌಕಟ್ಟಿನಲ್ಲಿ ನಾನು ಏನಾದರೂ ಅವ್ರಿಗೆ ಕಚೇರಿಗೆ ಬಂದು ಏನಾದರೂ ತೊಂದರೆ ಮಾಡಿದರೆ ಅಥವಾ ಅವ್ರಿಗೆ ವೈಯಕ್ತಿಕವಾಗಿ ಯಾವುದೇ ರೀತಿಯಿಂದ ದುರುದ್ದೇಶ ಇಟ್ಕೊಂಡು ಏನಾದರೂ ಅವ್ರಿಗೆ ಟಾರ್ಗೆಟ್ ಮಾಡಿನೇ ನಾನು ಏನಾದರೂ ಈ ಹೋರಾಟಗಳನ್ನು ಮಾಡ್ತೀನಿ ಅಂತೇಳಿ ಏನಾದರೂ ಅವ್ರ ಹತ್ರ ದಾಖಲೆಗಳಿದ್ದರೆ ತಾ ಅವರಿಗೂ ಕೂಡ ಅವಕಾಶ ಇದೆ. ಅವರು ಕಾನೂನು ಚೌಕಟ್ಟಿನಲ್ಲಿ ದಾಖಲೆಯನ್ನು ಇಟ್ಕೊಂಡು ನನ್ನ ಮೇಲೆ ಯಾವುದೇ ರೀತಿಯಿಂದ ಪ್ರಕರಣ ದಾಖಲಿಸಲಿಕ್ಕೆ ನನಗೆ ಏನೂ ತಕರಾರಿಲ್ಲ. ಅದ್ರ ಜೊತೆಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಏನಪ್ಪ ಅಂತಂದರೆ, ಇಷ್ಟೆಲ್ಲ ಒಂದು ದರ್ಪದ ಮಾತುಗಳನ್ನ ಮಾತಾಡಿ ಒಬ್ಬ ಹೋರಾಟಗಾರನಿಗೆ ಅವಮಾನ ಮಾಡಿ ಹೊರಗೆ ಕಳಿಸಿದ್ರು ಕೂಡ, ಇಷ್ಟು ಇಷ್ಟೆಲ್ಲ ಮಾಧ್ಯಮದ ಮೂಲಕ ಇಷ್ಟೆಲ್ಲ ಪ್ರಸಾರ ಆದರೂ ಕೂಡ ಮೇಡಮ್ ಅವ್ರಿಗೆ ಯಾಕೆ ಆ ಪಾಪ ಪ್ರಜ್ಞೆ ಕಾಡ್ಲಿಕ್ಕತ್ತಿಲ್ಲ ಅಂತೇಳಿ ನನ್ಗೆ ನನ್ನ ನನಗೆ ಅನಿಸ್ತಿದೆ. ಅಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನನಗೂ ಕೂಡ ಅವಕಾಶ ಇದೆ, ಅವ್ರಿಗೂ ಕೂಡ ಅವಕಾಶ ಇದೆ. ಯಾರು ಯಾವ ರೀತಿ ನಡ್ಕೊಂಡಿದ್ದಾರೆ ಅವ್ರ ಹತ್ರ ದಾಖಲೆ ಇದ್ರೆ, ನಾನು ನನ್ನ ಹತ್ರ ದಾಖಲೆ ಇದ್ರೆ ನಾನು ಕೂಡ ಏನಪ್ಪ ಅಂತಂದರೆ ಅದೇ ಸರಿಯಾದ ಒಂದು ಕಾನೂನು ಚೌಕಟ್ಟಿನಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲಿಸಲಿಕ್ಕೂ ನಾನು ತಯಾರಿದ್ದೀನಿ. ಅವ್ರ ಹತ್ರ ಏನಾದರೂ ನಾನು ದುರ್ವರ ದುರ್ನಡತೆಯಿಂದ ನಡ್ಕೊಂಡಿದ್ರೆ ಅಥವಾ ಅವರಿಗೆ ಮಿಸ್ಬಿಹೇವಿಯರ್ ಏನಾದರೂ ನಡ್ಕೊಂಡಿದ್ದೇ ಆಗಿತ್ತಂದ್ರೆ ಅವ್ರ ಹತ್ರ ದಾಖಲೆ ಇದ್ರೆ ಅವರು ಕೂಡ ನನ್ನ ಮೇಲೆ ಕಾನೂನು ಚೌಕಟ್ಟಿನಲ್ಲೇ ನನ್ನ ಮೇಲೆ ಪ್ರಕರಣ ದಾಖಲಿಸಲಿ. ಅದ್ರ ಬಗ್ಗೆ ನಾನು ಹೆಚ್ಚಿಗೇನು ತಲೆನೂ ಕೆಡಿಸ್ಕೊಳ್ಳಂಗಿಲ್ಲ.
ಸರ್, ಈಗ ಮೂರು ದಿವಸದ ಅನಿರ್ದಿಷ್ಟ ಅವಧಿ ನಿಮ್ಮದು ಪ್ರಾರಂಭ ಆಗಿತ್ತು. ಮೂರನೇ ದಿವಸ ಮುಗಿದು ನಾಳೆ ನಾಲ್ಕನೇ ದಿವಸ ಚಾಲೂ ಆಗ್ತದೆ. ಇಲ್ಲಿವರೆಗೂ ಯಾವ ತಾಲೂಕು ಅಧಿಕಾರಿ, ತಹಸೀಲ್ದಾರ್ ಆಗಲಿ, ಎ ಸಿ ಆಗಲಿ ಯಾರೂ ಬಂದು ನಿಮ್ಗೆ ಏನೂ ಕೇಳಿಲ್ಲ. ನಿಮ್ಮದು ಹಕ್ಕೊತ್ತಾಯ ಏನು ಅಂತ ಬಗ್ಗೆನೂ ಪ್ರಶ್ನೆ ಮಾಡಿಲ್ಲ. ಅದಕ್ಕೆ ಅಧಿಕಾರಿಗಳ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಈಗ ನನ್ನ ಹಕ್ಕೊತ್ತಾಯಗಳು ಏನಿದಾವೆ ಇದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮಾತ್ರ ಸೀಮಿತ ಇದೆ. ಯಾಕಂತಂದ್ರೆ ಈ ಯಾವ ಒಂದು ನಿಯಮ ಬಾಹಿರವಾಗಿ ನಡೆದಿರ್ತಕ್ಕಂಥ ಶಾಲೆಗೆ ಸಂಬಂಧಪಟ್ಟಂಥ ಸ್ಪಷ್ಟ ಅಭಿಪ್ರಾಯಗಳು ಕೆಲವೊಂದಷ್ಟು ಏನು ಇಲಾಖೆ ಮೇಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದಾಗಿರ್ಬೋದು, ನಾನು ಅರ್ಜಿದಾರನ ನಾನು ಕೊಟ್ಟಿದ್ದಾಗಿರ್ಬೋದು, ಅವಕ್ಕೆಲ್ಲಕ್ಕೂ ಸ್ಪಷ್ಟ ಅಭಿಪ್ರಾಯ ಕೊಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅಧಿಕಾರ ವ್ಯಾಪ್ತಿಯಲ್ಲಿ ಇರುವುದರಿಂದ ನಾನು ಬೇರೆ ಅಧಿಕಾರಿಗಳು ಬಂದು ನನಗೆ ಇದ್ರ ಬಗ್ಗೆ ನನ್ನ ಅಹವಾಲು ಸ್ವೀಕರಿಸ್ತಾರೆ ಅಥವಾ ನನ್ನ ನನ್ನ ಸಮಸ್ಯೆನ ಕೇಳ್ತಾರೆ ಅನ್ನುವಂಥದ್ದು ಒಂದು ಯಾವುದೇ ಇದ್ರೊಳಗೆ ನಾನು ಇಲ್ಲಿ ಕುಂತಿಲ್ಲ.
ಸರ್, ಎಷ್ಟೋ ಘಟನೆಗಳಾಗ್ಯಾವ ಬೇರೆ ವಿಷಯದ ಕಾಲಾಗ ಬ ಸತ್ಯಾಗ್ರಹ ನಡೆದಾಕರಾಗ ಬೇರೆ ಸಂಬಂಧ ಅಧಿಕಾರಿ ತಾಲೂಕು ಅಧಿ ತಹಸೀಲ್ದಾರ್ ಆಗಿರ್ಬೋದು, ಎ ಸಿ ಅವ್ರು ಆಗಿರ್ಬೋದು ಬಂದು ಮನವಿ ಸ್ವೀಕರಿಸಿದ್ರ ಬಗ್ಗೆ ನಾವು ಎಷ್ಟೋ ನೋಡಿದ್ದೀವಿ, ಕೇಳಿದ್ದೀವಿ. ಅದ್ರ ಸಲುವಾಗಿ ಕೇಳತ್ತಿದ್ದೀವಿ.
ಇಲ್ಲ, ನಾನು ನಾನು ಹೇಳಿದ್ರೆ ತಪ್ಪಾಗ್ತದೆ. ಯಾಕಂತಂದ್ರೆ ತಾವು ಅದೇ ಅಧಿಕಾರಿಗಳಿಗೆ ಹೋಗಿ ಕೇಳಬಹುದು. ಯಾಕಂತಂದ್ರೆ ನಾನೊಬ್ಬ ಹೋರಾಟಗಾರ, ನಾನು ನನ್ನ ಹಕ್ಕೊತ್ತಾಯ ಈಡೇರಿಸುವವರೆಗೂ ನನ್ನ ಹೋರಾಟ ಹಿಂಗೆ ಇರ್ತದೆ. ಯಾರೋ ಒಬ್ಬರು ಅಧಿಕಾರಿ ಬಂದು ಸ್ವೀ ನನ್ನ ಅಹವಾಲನ್ನ ಸ್ವೀಕರಿಸ್ತಾರೆ, ಇದು ಈಡೇರಿಸ್ತಾರೆ ಅನ್ನುವಂಥ ಒಂದು ನಂಬಿಕೆಯಲ್ಲಿ ಕುಂತಿದ್ದು ನಿಜ ಇದ್ರೂ ಕೂಡ ಬರ್ತಾರೋ ಯಾಕೆ ಬಂದಿಲ್ಲ ಮೂರು ದಿವಸ ಆಯ್ತು ಅನ್ನುವಂಥದ್ದು ಯಾವುದೇ ಇದ್ರೊಳಗಿಲ್ಲ. ಬಹುಶಃ ಅವ್ರ ಗಮನಕ್ಕೆ ಅದೋ ಇಲ್ಲೋ ಅನ್ನೋದು, ಗಮನಕ್ಕೆ ಇದ್ರೂ ಕೂಡ ಬಂದಾರೋ ಇಲ್ಲೋ ಅನ್ನೋದೆಲ್ಲನೂ ನೀವು ಅವ್ರಿಗೆ ಕೇಳಬೇಕಾಗ್ತದೆ.
ಸರ್, ಈ ವಿಷಯ ಕುರಿತು ತ ಮಾನ್ಯ ಜನಪ್ರಿಯ ಶಾಸಕರಿಗೆ ಏನಾರ ಗಮನಕ್ಕೆ ತೊಗೊಂಡು ಬಂದಿದ್ರೇನು ಹೋರಾಟ ಮತ್ತು ಈ I G ಶಾಮಗೊಂಡಿಯಲ್ಲಿ ನಡೆದಿರ್ತಕ್ಕಂಥ ಅವ್ಯವಹಾರ ಏನು ವಿಷಯ ಕುರಿತು ಸ್ಥಳೀಯ ಶಾಸಕರ ಗಮನಕ್ಕೆ ಏನಾರ ತಾವು ತೊಗೊಂಡು ಬಂದಿರೋದು ವಿಷಯ?
ಈ ಹಿಂದೆ ಸುಮಾರು ಒಂದು ಒಂದೂವರೆ ವರ್ಷದ ಹಿಂದೆ ನಮ್ಮ ಶಾಸಕರಿಗೆ, ಜನಪ್ರತಿನಿಧಿಗಳಾಗಿರ್ತಕ್ಕಂಥ ನಮ್ಮ ಶಾಸಕರಿಗೆ ಖಾಸಗಿಯಾಗಿ ನಾನು ಭೇಟಿಯಾಗಿದ್ದೆ. ಕೆಲವೊಂದಷ್ಟು ದಾಖಲೆಗಳನ್ನ ತಗೊಂಡು ಅವರಿಗೆ ಭೇಟಿಯಾಗಿ ವಸ್ತುಸ್ಥಿತಿ, ಜಾಮಗುಂಡಿ ಸ್ಕೂಲದ ವಸ್ತುಸ್ಥಿತಿಯನ್ನು ನಾನು ದಾಖಲೆ ಸಹಿತ ಅವ್ರಿಗೂ ಕೂಡ ವಿವರಿಸಿದ್ದೇನೆ. ಅದು ವಿವರಿಸಿದ ನಂತರ ಅವರು ಒಂದು ಭರವಸೆ ಕೊಟ್ಟಿದ್ದರು ನನಗೆ, ಇದು ಬಹುಶಃ ಇದು ಕೆಲವೇ ದಿನಗಳಲ್ಲಿ ನಾನು ಇದು ಪರಿಹರಿಸ್ತೀನಿ ಅಂತ ಹೇಳಿದರು. ಬಟ್ ಇಲ್ಲಿವರೆಗೂ ಅದರದ್ದು ಮತ್ತೆ ಹೊಳ್ಳಿ ಚರ್ಚೆನೂ ಆಗಿಲ್ಲ, ಅದ್ರ ಬಗ್ಗೆ ಯಾವುದೇ ರೀತಿಯಿಂದ ಇದು ಆಗಿಲ್ಲ. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಿದ್ರೆ ತಪ್ಪಾಗ್ತದೆ ಅಂತ ಅನ್ಕೊಳ್ತೀನಿ.
ಓಕೆ ಸರ್, ನಮಸ್ಕಾರ.
ಸರ್, ಇಲ್ಲಿವರೆಗೆ ತಮಗೆ ಬೆಂಬಲವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಸಂಘಟನೆಗಳು ಏನಾದರೂ, ಎಷ್ಟು ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿದ್ರು ಏನಾದರೂ ಹೇಳ್ಬಹುದು?
ಹಾಂ, ಈಗಾಗಲೇ ದಲಿತ ಸಂಘರ್ಷ ಸಮಿತಿ ಭೀಮವಾದ ತಾಲೂಕಾ ಸಮಿತಿ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಆಮೇಲೆ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನ್ನ ತಾಲೂಕಾ ಸಮಿತಿ ಕೂಡ ನಮಗೆ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಇನ್ನೂ ನನ್ನ ಸಮುದಾಯ ಆಗಿರ್ಬೋದು ಅಥವಾ ನನ್ನ ಹಿತೈಷಿಗಳಾಗಿರ್ಬೋದು ಮತ್ತು ನ್ಯಾಯಯುತ ಹೋರಾಟಕ್ಕೆ ಏನು ಪ್ರಗತಿಪರ ಚಿಂತಕರಾಗಿರ್ಬೋದು ಅಥವಾ ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳು, ಮತ್ತು ಇನ್ನೊಂದು ಹೇಳಬೇಕು, ಕರ್ವೆ ಯಾವುದು ಪ್ರವೀಣ್ ಬೇ ಶೆಟ್ಟಿ ಬಣದವರು ತಾಲೂಕಾ ಸಮಿತಿ ಅಧ್ಯಕ್ಷರು ಕೂಡ ಈ ಹೋರಾಟಕ್ಕೆ ಫಸ್ಟ್ನೇ ದಿನಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಈ ಇದೇ ರೀತಿ ಯಾಕಂತಂದರೆ ಸಾಕಷ್ಟು ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಕೂಡ ನನ್ನ ಹೋರಾಟಕ್ಕೆ ಬೆಂಬಲ ಕೊಡ್ತಿದ್ದಾರೆ. ಇನ್ನು ಮುಂದುವರೆದು ಕೊಡಬಹುದು. ನಾನು ಎಲ್ಲರಿಗೂ ಈ ಮಾಧ್ಯಮದ ಮೂಲಕ ಧನ್ಯವಾದಗಳನ್ನು ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಸರ್ ವಿಕಾಸ್ ಹೊಸಮನಿ ನ್ಯಾಯವಾದಿಗಳೇ, ಇಲ್ಲಿವರೆಗೆ ತಾವು ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದೀರಿ. ಆದಷ್ಟು ತಮಗೆ ಜಯ ಲಭಿಸಲಿ ಅನ್ನುವಂಥ.